ಸಿದ್ಧಾರೂಢರನ್ನ ಹೀನ, ಶೂದ್ರ, ನೀಚ ಕುಲದವನಂತ ಹೇಳಿ ಮಂದಿರದೊಳಗೆ ಪ್ರವೇಶವನ್ನು ನಿರಾಕರಿಸಿದಂಥ ಆ ಅರ್ಚಕ ಸಿದ್ಧಾರೂಢರ ಮಾತಿಗೆ ಬೆರಗಾಗಿದ್ದ. ಈ ಕಥೆಯನ್ನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narratives YouTube ಚಾನಲ್ಗೆ ಸ್ವಾಗತ. ಸಿದ್ಧಾರೂಢರು ಅರ್ಚಕನಿಗೆ ನಿಜವಾದ ಜ್ಞಾನವನ್ನು ನೀಡ್ತಾರೆ. ಬಾಲಸಿದ್ಧನ ಮಾತನ್ನು ಕೇಳಿದಂಥ ಆ ಅರ್ಚಕ, ಸಿದ್ಧರ ಅಮೃತ ವಾಕ್ಯಗಳನ್ನು ಕೇಳಿದಂಥ ಆ ಪೂಜಾರಿ ದಕ್ಕಾಗಿ ಹೋಗ್ಬಿಟ್ಟ. ಆಮೇಲೆ ಆತ ಓಡಿ ಓಡಿ ಹೋಗಿ ಆ ರಾಜ್ಯದ ಅರಸರಿಗೆ ಹೋಗಿ ಈ ಸುದ್ದಿಯನ್ನು ತಿಳಿಸ್ತಾನೆ. ಒಬ್ಬ ಬಾಲಕ ಇದ್ದಾನೆ, ಮಹಾನ್ ಪಂಡಿತ, ಆತ ನಮ್ಮ ಗ್ರಾಮಕ್ಕೆ ಬಂದಿದ್ದಾನೆ, ನಮ್ಮ ರಾಜ್ಯಕ್ಕೆ ಬಂದಿದ್ದಾನೆ, ಮಹಾ ಮೇಧಾವಿ, ನೋಡಲು ಸಣ್ಣವ, ಬಳಕಲು ದೇಹ, ಮೈ ಮೇಲೆ ತುಂಡು ಬಟ್ಟೆ, ಆದರೂ ಆತ ಮಹಾಜ್ಞಾನಿ ಅಂತ ಅರಸನಿಗೆ ಹೋಗಿ ತಿಳಿಸಿಬಿಡ್ತಾನೆ. ಸಿದ್ಧರ ಬುದ್ಧಿಮತ್ತೆ, ವಿಷಯ ಪ್ರತಿಪಾದನಾ ಕ್ರಮ, ನಿರಭಿಲಾಷೆ, ಮಾನವ ಕಲ್ಯಾಣ ಚಿಂತನೆ, ಬ್ರಹ್ಮಸ್ಥಿತಿಗಳನ್ನು ಅರಿತು ಇದೆಲ್ಲವನ್ನ ಕೇಳಿ ಆ ಅರಸ ಬಹಳ ಸಂತೋಷಗೊಳ್ತಾನೆ. ಮರ್ಯಾದೆಯಿಂದ ಆ ಸಿದ್ಧನನ್ನು ಅರಮನೆಗೆ ಕರೆದುಕೊಂಡು ಬನ್ನಿ ಅಂತ ರಾಜನು ಮಂತ್ರಿಗಳಿಗೆ ತಿಳಿಸಿರ್ತಾನೆ. ಮಂತ್ರಿಗಳು ಓಡೋಡಿ ಬರ್ತಾರೆ. ಸಿದ್ಧರಲ್ಲಿಗೆ ಬಂದು, ಯಪ್ಪ, ತಾವು ನಮ್ಮ ಆಸ್ಥಾನಕ್ಕೆ ಬರಬೇಕು. ಪಂಡಿತ ಪಾಮರರಿಗೆ ನಮ್ಮ ಆಸ್ಥಾನದಲ್ಲಿ ಮರ್ಯಾದೆ ಇದೆ. ನಮ್ಮ ರಾಜರು ತಮ್ಮನ್ನು ಆಮಂತ್ರಿಸಿದ್ದಾರೆ, ದಯಮಾಡಿ ಬರಬೇಕು ಅಂತ ಕೇಳ್ಕೊತಾರೆ. ಆ ರೂಢ ಬಾಲಕನಿಗಾಗಿ ಅವರು ರಥವನ್ನೇ ತೆಗೆದುಕೊಂಡು ಬಂದಿರ್ತಾರೆ. ಮಂತ್ರಿಗಳು ಮತ್ತೆ ಹೇಳ್ತಾರೆ, ಯಪ್ಪ ಬನ್ನಿ, ಅರಮನೆಗೆ ಬನ್ನಿ, ಅರಸನ ಆಜ್ಞೆಯಾಗಿದೆ, ತಾವು ಬರಲೇಬೇಕು ಅಂತ ಹೇಳ್ತಾರೆ. ಆಗ ಸಿದ್ಧರು, ಮಂತ್ರಿಗಳೇ, ನಾವು ಬಡವರು, ತಿರುಪಿ ಅನ್ನ ಸಿಗದ ಹೊರತು ನಮ್ಮ ಹೊಟ್ಟೆ ತುಂಬೋದಿಲ್ಲ, ನಮಗೆ ಯಾಕೆ ಇರತ್ತಯ್ಯಪ್ಪ? ನಾವು ಅಡವಿ ಮನುಷ್ಯರಂತಿದ್ದಂಗೆ, ನಮಗೆ ಅರಮನೆಯ ಅಪತ್ತು, ನಾವು ಯಾಕೆ ಅರಮನೆಗೆ ಬರಬೇಕು? ಶಿವನೇ ನಮಗೆ ಈ ಶರೀರವೆಂಬ ರಥವನ್ನೇ ನೀಡಿದ್ದಾನೆ. ಹತ್ತು ದಿಕ್ಕಿಗೆ ಹರಿಯುವ ಇಂದ್ರಿಯಗಳೇ ಕುದುರೆಗಳು, ಅವುಗಳನ್ನು ಅಂಕಿತದಲ್ಲಿಡುವ ಮನವೇ ಕಡಿವಾಣ, ಮುನ್ನಡೆಸುವ ಬುದ್ಧಿಯೇ ಸಾರಥಿ, ಆತ್ಮನೇ ಈ ರಥನ ಒಡೆಯನು. ದೇವರ ಅರಮನೆಯಿಂದ ಪುಕ್ಕಟ್ಟೆಯಾಗಿ ತಂದಿರುವ ಈ ದೇಹವೆಂಬ ರಥವು ನಮಗಿರುವುದು. ಅರಸನ ರಥವು ನಮಗೆ ಎಡರು ತೊಡಗುರೆನಿಸುವುದಪ್ಪ ಅಂತ ಬಾಲಸಿದ್ಧ ನುಡಿದ್ಬಿಟ್ರು. ಎಂಥ ಅದ್ಭುತವಾದಂಥ ಮಾತು! ವಯಸ್ಸಿನಲ್ಲಿ ಸಣ್ಣದ್ದು, ಆದರೆ ಜ್ಞಾನ ಅಪಾರ. ಆಗ ಮಂತ್ರಿಗಳು ಮುಂದುವರೆದು ಹೇಳ್ತಾರೆ, ಯಪ್ಪ ದೇವ, ಅರಮನೆಯಲ್ಲಿ ಆರು ಮತದವರು ಸೇರಿದ್ದಾರೆ. ಅವರು ತಮ್ಮ ತಮ್ಮ ಮತಕ್ಕೆ ಮಿಗಿಲೆಂದು ವಾದಿಸ್ತಾ ಇದ್ದಾರೆ. ತಾವು ಅಲ್ಲಿಯವರೆಗೆ ದಯಮಾಡಿಸಿ ತಮ್ಮ ಅಭಿಪ್ರಾಯವನ್ನು ಅಲ್ಲಿ ತಾವು ತಿಳಿಸಬೇಕು, ತಮ್ಮಲ್ಲೂ ಅರಿಕೆ ಮಾಡ್ಕೊಳ್ತೀವಿ ಅಂತ ನುಡಿದರು.
ತತ್ವದ ಮಾತು ಬಂದಾಗ ಸಿದ್ಧರು ಅರಮನೆಗೆ ಹೊರಟುಬಿಟ್ರು. ಅರಮನೆಯ ಬಾಗಿಲಲ್ಲೇ ನಿಂತ ಅರಸನೇ ಸಿದ್ಧರನ್ನ ಬರಮಾಡಿಕೊಂಡನು. ಅವರನ್ನ ಕೈ ಹಿಡಿದು ಬರೆದುಕೊಂಡು ಒಯ್ದು ಉನ್ನತ ಸ್ಥಾನದಲ್ಲಿ ಕೂಡಿಸಿದ್ರು. ಲಂಗೋಟಿಯೊಂದಿಲ್ಲದೆ, ಮೈಮೇಲೆ ತುಂಡು ಬಟ್ಟೆ ಇಲ್ಲದಂಥ ಹೊರನೋಟಕ್ಕೆ ತಿರುಕನಂತೆ ಕಾಣುವ ಸಿದ್ಧರನ್ನ ಆ ಸ್ಥಾನದ ಚೂಪಬುದ್ಧಿಯ ಪಂಡಿತರು ಕಕ್ಕೆರಣಿಂದ ನೋಡಿ ಹಂಗಿಸ್ತಾ ಇದ್ರು. ಅರೆ, ಈ ಹುಚ್ಚನಿಗೆ ಅರಮನೆಯಲ್ಲಿ ಉನ್ನತ ಸ್ಥಾನವೇ? ಇದು ತಿರುಕ, ತಿರುಕನಿಗೆ ಈ ಸೂಪೀಠ ಚಂದವೇನು ಅಂತ ತಮ್ಮೊಳಗೆ ತಾವು ಆಟ್ಕೊಳ್ತಾ ಇದ್ರು, ಕುಹಕವಾಡ್ತಾ ಇದ್ರು. ಪಂಡಿತರ ಈ ಮತ್ಸರದ ಬುದ್ಧಿಯನ್ನು ಕಂಡು ಸಿದ್ಧರಿಗೆ ಕೋಪ ಬರಲಿಲ್ಲ, ಕನಿಕರ ಎನಿಸ್ತು. ಓದಿದ ಓದು ಒಳಗೆ ಅರಳದ ಅವರನ್ನು ಕಂಡು ಮರುಕವೆನಿಸ್ತು. ಕೇವಲ ತಮ್ಮ ಹೊರಮೈ ಇರುವಿಕೆಯನ್ನು ಕಂಡು ಬೆಲೆ ಕಟ್ಟಿದ ಅರಮನೆಯ ಪಂಡಿತರನ್ನ ಸಿದ್ಧರು ತೂಗಿದರು. ದೊರೆಯೇ, ಓದಿದನ್ನ ಒಳಗಿಳಿಸಿ ಆಚರಣೆಗೆ ತಾರದೆ ಹೊಟ್ಟೆಯ ಪಾಡಿಗಾಗಿ ಹೊನ್ನಿನ ಭಿಕ್ಷೆಗೆಂದೇ ಬಂದ ಈ ಇಚ್ಛಾರೂಪದ ತಿರುಕರಿಂದಲೇ ನಿನ್ನ ರಾಜ್ಯಸಭೆಯಲ್ಲಿ ತುಂಬಿ ಹೋಗಿದೆಯಲ್ಲ. ನಿನ್ನ ರಾಜ್ಯಸಭೆಯಲ್ಲಿ ಪಾಂಡಿತ್ಯಕ್ಕಿಂತ ದುಡ್ಡೇ ತುಂಬಿದೆಯಲ್ಲ. ಆಸೆ ಎಂಬುವ ಜೋಳಿಗೆ ಹಿಡಿದು ಬೇಕೆಂಬ ಭಿಕ್ಷೆಗೆ ಕೈಯೊಡ್ಡಿದ ಈ ತಿರುಕರೇ ಕಾಣ್ತಾ ಇದ್ದಾರಲ್ಲ, ಇಂಥವರೇ ತುಂಬಿದ ಈ ರಾಜ್ಯಸಭೆಯು ಅಮಂಗಳಕರ ಅಂತ ಬಾಲಸಿದ್ಧ ನುಡಿದುಬಿಟ್ಟ. ಸಹಜ ಸಾಧುಗಳಾಗಿದ್ದ ಸಿದ್ಧರು ಸ್ವಾಭಿಮಾನದ ಮಹಾಮೂರ್ತಿಯಾಗಿದ್ದರು. ತಮ್ಮನ್ನ ತೆಗಳಿ ಮಾತಾಡಿದ ಪಂಡಿತರ ಗರ್ವವನ್ನು ಜಾಡಿಸಿಬಿಟ್ರು. ಅವರು ತಮ್ಮೆದುರು ನಿರುತ್ತರರಾದರು. ಹುಡುಗರಂತೆ ಕಾಣ್ತಿದ್ರು. ಸಿದ್ಧರ ಪಾಂಡಿತ್ಯರಿಗೆ ನುಂಗಲಾಗದ ತುತ್ತಾಗಿದ್ರು. ಅವರು ಯಾರಿಗೂ ಅಂಜಲಿಲ್ಲ, ಅವಮಾನವನ್ನು ಅವರು ಸಹಿಸಲಿಲ್ಲ. ಕಂಡಿದ್ದನ್ನು ಅಲ್ಲಿಯೇ ಆ ಕ್ಷಣ ತಟ್ಟನೆ ಕಡ್ಡಿ ಮುರಿದಂತೆ ಹೇಳುವ ನಿಷ್ಠುರ ಬುದ್ಧಿ ಸಿದ್ಧರಲ್ಲಿ ಎಳೆತನದಿಂದಲೇ ಇದ್ದದ್ದನ್ನು ನಾವು ಗುರುತಿಸ್ತೇವೆ. ಸ್ವಾಭಿಮಾನಿಯಾದಂಥ ಸಿದ್ಧರನ್ನು ಅರಸರು ಚಿಂತಾಮಣಿ ಆಶ್ರಮಕ್ಕೆ ಕರೆದೊಯ್ದು ಅಲ್ಲಿ ಮತ್ತೆ ಸಭೆ ಸೇರಿಬಿಟ್ರು. ಚಿಂತಾಮಣಿ ಆಶ್ರಮದಲ್ಲೂ ಕೂಡ ಮತ್ತೆ ವಾದ ವಿವಾದ ನಡೀತು. ಆ ವಾದ ವಿವಾದ ಬಗ್ಗೆ ಮುಂದಿನ ಮತ್ತೆ ಹೇಳ್ತೀನಿ. ಈ ವಿಡಿಯೋ ನಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಿದ್ಧಾರೂಢರ ಚರಿತ್ರೆ ಎಲ್ಲ ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೇನೆ. ದಯವಿಟ್ಟು ತಾವು ಎಲ್ಲ ಸದ್ಭಕ್ತರಿಗೆ ಆ ವಿಡಿಯೋಗಳನ್ನು ಶೇರ್ ಮಾಡಿ. ಸಿದ್ಧಾರೂಢರ ಚರಿತ್ರೆ ಎಲ್ಲರಿಗೂ ತಿಳಿಯಬೇಕು. ಆರೂಢರೆಂದರೆ ಸಾಮಾನ್ಯರಲ್ಲ. ಅವರ ಚರಿತ್ರೆ ಓದುವುದರಿಂದ, ಕೇಳುವುದರಿಂದ ವೇದ ಆಗಮಗಳಾದಂಥ ಜ್ಞಾನವೂ ಕೂಡ ನಮಗೆ ಬರುತ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಾನಿದ್ದೇನೆ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.